Hi, hello, ನಮಸ್ತೆ, welcome back to our channel. Friends, ನಾನಿವತ್ತು ತೋರಿಸ್ತಿರೋ ಒಂದು ಬಿಲ್ಡಿಂಗ್ ಬಂದ್ಬಿಟ್ಟು ನಿಮಗೆ ಮೆಟ್ರೋ ಸ್ಟೇಷನ್ಗೆ ಒಂದು ಮ್ಯಾಕ್ಸಿಮಮ್ ಅಂದರೆ ಒಂದು ಐನೂರು ಮೀಟ್ರು, ಫೈವ್ ಹಂಡ್ರೆಡ್ ಮೀಟ್ರ್ ಅಂದರೆ ಅರ್ಧ ಕಿಲೋಮೀಟ್ರ್ ಡಿಸ್ಟೆನ್ಸಲ್ಲಿ ಇರೋ ಒಂದು ಪ್ರಾಪರ್ಟಿನ ತೋರ್ಸೋಕ್ಕೆ ಇವತ್ತು ಬಂದಿದ್ದೀನಿ. ಅದಕ್ಕೆ ಮುಂಚೆ ಯಾರ್ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ, ಜೆನ್ಯೂನ್ ಆಗಿ ನೀವು ಪ್ರಾಪರ್ಟಿ ತೊಗೊಬೇಕು ಅಂತ ಇದ್ದರೆ, ಸೈಟ್ ತೊಗೊಬೇಕು ಅಂತ ಇದ್ದರೆ, ಲ್ಯಾಂಡ್ ಏನಾರ ತೊಗೊಂಡು ನೋಡ್ತಾ ಇದ್ದರೆ, ಆಮೇಲೆ ಈ ಏರಿಯಾದಲ್ಲಿ ಏನು Chikkabidarakallu, ದೊಡ್ಡ ಬಿದರಕಲ್ಲು, ಅಂದ್ರಳ್ಳಿ, ಪೀಣ್ಯ, ದಾಸರಳ್ಳಿ, ಬಾಗಲಗುಂಟೆ ಈ ಎಲ್ಲ ಏರಿಯಾಗಳಲ್ಲಿ ಏನಾದರೂ ಪ್ರಾಪರ್ಟಿಗಳನ್ನ ನೋಡ್ತಾ ಇದ್ದರೆ, ಯಾವುದೇ ರೀತಿಯ ಕಮರ್ಷಿಯಲ್ ಪ್ರಾಪರ್ಟಿಗಳನ್ನ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಐಕನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಜೊತೆಗೆ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮ್ ಎರಡೂ ಪ್ಲ್ಯಾಟ್ಫಾರ್ಮಲ್ಲೂ ಕೂಡ ನನ್ನ ಚಾನಲ್ಲು ಅವೈಲೇಬಲ್ ಇರುತ್ತೆ. ನಾನು ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅಲ್ಲೂ ಕೂಡ ನೀವು ಇದನ್ನು ವೀಕ್ಷಣೆ ಮಾಡ್ಬೋದು. ಬನ್ನಿ, ಈಗ ಈ ಪ್ರಾಪರ್ಟಿಯ ಕಂಪ್ಲೀಟ್ ಡೀಟೇಲ್ಸ್ನ ತಿಳಿಸ್ಕೊಡ್ತೀನಿ. ಈ ಒಂದು ಪ್ರಾಪರ್ಟಿ ಬಂದ್ಬಿಟ್ಟು ತರ್ಟಿ ಫಾರ್ಟಿ ಮೆಷರ್ಮೆಂಟಲ್ಲಿ ಇರೋ ಒಂದು ಪ್ರಾಪರ್ಟಿ ಆಗಿರುತ್ತೆ. ತರ್ಟಿ ಫಾರ್ಟಿಯಲ್ಲಿ ಅರ್ಧ ಏನು ಹದಿನೈದಕ್ಕೆ ನಲವತ್ತು ಜಾಗ ಇದೆಯಾ, ಅದು ಫುಲ್ಲು ಖಾಲಿ ಬಿಟ್ಟಿದ್ದಾರೆ. ಇನ್ನು ಹದಿನೈದಕ್ಕೆ ನಲವತ್ತು ಜಾಗದಲ್ಲಿ ನಿಮಗೆ five single B H K ಮನೆಗಳು ಅವೈಲೇಬಲ್ ಇದ್ದಾವೆ. ನಿಯರ್ಲಿ ಏನಿಲ್ಲ ಅಂದರೂ ಹದಿನೈದರಿಂದ ಇಪ್ಪತ್ತು ವರ್ಷ ಹಳೆ ಬಿಲ್ಡಿಂಗ್ ಆಗಿರುತ್ತೆ ಇದು. Fifteen to twenty years old house ಆಗಿರುತ್ತೆ. ಇನ್ನೂ ಏನಿಲ್ಲ ಅಂದರೂ ನಿಮಗೆ ಓಲ್ಡ್ ಹೌಸ್ ನೀವು ನಿಮ್ಮ ನೀವು ಕಂಡಂಗೆ ಮಿನಿಮಮ್ ಇನ್ನೂ ಒಂದು ಇಪ್ಪತ್ತು ವರ್ಷ ಯಾವುದೇ ರೀತಿಯ ವಾಸ ಮಾಡೋಕ್ಕೆ ಯಾವುದೇ ರೀತಿಯ ತೊಂದರೆ ಇಲ್ಲ. ಇಲ್ಲಿ ಬಾಡಿಗೆ ಐದು ಮನೆಗೂ ಬಾಡಿಗೆದಾರರಿದ್ದಾರೆ. ನಿಮಗೆ ಮಿನಿಮಮ್ ಐದೈದು ಸಾವಿರ ಅಂದ್ಕೊಂಡ್ರು ಇಪ್ಪತ್ತೈದು ಸಾವಿರ ರೂಪಾಯಿ ಬಾಡಿಗೆ ಬರ್ತಾಯಿದೆ. ನೀವು ಇದ್ಕೊಂಡು ಬಾಡಿಗೆ ಕೊಡ್ತೀನಿ ಅಂದರೆ ಮಿನಿಮಮ್ ಹದಿನೈದು ಸಾವಿರ ರೂಪಾಯಿ, ಯಾರಾದರೂ ಎರಡು ಮನೆ ಯೂಸ್ ಮಾಡ್ತೀನಿ ಅಂದರೆ ಮಿನಿಮಮ್ ಹದಿನೈದು ಸಾವಿರ ರೂಪಾಯಿ ರೆಂಟ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ಟೋಟಲಿ ನಿಮಗೆ ಮೇಯ್ನ್ ರೋಡ್ಗೆ ತುಂಬಾ ಹತ್ತಿರದಿಂದ ಒಳ್ಳೆ ಪ್ರಾಪರ್ಟಿ ಇದಾಗಿರುತ್ತೆ. ಈ ಒಂದು ಪ್ರಾಪರ್ಟಿ ಬಂದ್ಬಿಟ್ಟು ಈಸ್ಟ್ ಫೇಸು ಸೈಟ್ ಆಗಿರುತ್ತೆ. ನಾರ್ತ್ ಡೋರು ಅವೈಲೇಬಲ್ ಇರ್ತವೆ. ಯಾರಾದರೂ ನನಗೆ ಮೆಟ್ರೋ ಸ್ಟೇಷನ್ಗೆ ಹತ್ತಿರವಾಗಿ, ಬಸ್ ಸ್ಟಾಪ್ಗೆ ಹತ್ತಿರವಾಗಿ ಕನೆಕ್ಟಿವಿಟಿಗೆ ತುಂಬ ಚೆನ್ನಾಗಿರೋ ಒಂದು ಪ್ರಾಪರ್ಟಿ ಬೇಕು ಅಂತ ನೋಡ್ತಾ ಇದ್ದರೆ ದಯವಿಟ್ಟು ಈ ಪ್ರಾಪರ್ಟಿನ ಚೂಸ್ ಮಾಡಿ, ವಿಸಿಟ್ ಮಾಡಿ. ನಿಮಗೆ ನನಗನ್ಸ್ದಂಗೆ ಹಂಡ್ರೆಡ್ ಪರ್ಸೆಂಟ್ ಓಕೆ ಆಗುತ್ತೆ. ಯಾಕಂದರೆ ಈ ಒಂದು ಪ್ರಾಪರ್ಟಿನ ಓನರ್ ಕೋಟ್ ಮಾಡ್ತಾ ಇರೋದು ಜಸ್ಟ್ ನೈಂಟಿ ಲ್ಯಾಕ್ಸ್ ಕೋಟ್ ಮಾಡ್ತಾಯಿದ್ದಾರೆ. ಮೇಯ್ನ್ ರೋಡ್ಗೆ ತುಂಬಾ ಹತ್ತಿರ ಇದೆ. ಇದು ಸೈಟ್ ರೇಟಲ್ಲಿ ಕೊಡ್ತಾ ಇರೋದು. ಹೇಳಬೇಕು ಅಂದರೆ ನೈಂಟಿ ಲ್ಯಾಕ್ಸ್ ಏನು ಓನರ್ ಕೋಟಿಂಗ್ ಪ್ರೈಸ್ ಇದೆಯಲ್ಲ, ಅದು ಸೈಟ್ ರೇಟಲ್ಲಿ ಕೊಡ್ತಾ ಇರೋದು. ಸ್ಕ್ವೇರ್ ಫೀಟಲ್ಲಿ ಕಂಪೇರ್ ಮಾಡ್ತೀನಿ ಅಂದರೆ seven thousand five hundred per square feet ಹೇಳ್ತಾ ಇದ್ದಾರೆ. ನಿಮಗೆ ಸೈಟ್ ರೇಟು ಈ ಒಂದು ಏರಿಯಾದಲ್ಲಿ ಸೈಟ್ ರೇಟಲ್ಲಿ ಈ ಒಂದು ಪ್ರಾಪರ್ಟಿನ ಕೊಡ್ತಾ ಇರೋದು. ಈ ಇದು ಲೊಕೇಶನ್ ಬಂದ್ಬಿಟ್ಟು ನಿಮಗೆ Chikkabidarakallu, ಆಲ್ಮೋಸ್ಟ್ ತುಮಕೂರು ರೋಡಲ್ಲಿ ಇರೋರಿಗೆ ಈ ಒಂದು ಏರಿಯಾ ಚೆನ್ನಾಗಿ ಗೊತ್ತಿರುತ್ತೆ. Chikkabidarakallu ಏನು ಪ್ರೆಸ್ಟೀಜ್ ಜಿಂದಾಲ್ ಮೆಟ್ರೋ ಸ್ಟೇಷನ್ ಇದೆಯಲ್ಲ, ಅಲ್ಲಿ ಬರುತ್ತೆ. ಅಲ್ಲಿಂದ ಒಂದು ಪಾಯಿಂಟ್ ಫೈವ್ ಕಿಲೋಮೀಟರ್ಸ್ ಡಿಸ್ಟೆನ್ಸ್ ಅಷ್ಟೇ ಈ ಒಂದು ಪ್ರಾಪರ್ಟಿಗೆ ಇರೋದು. ಇದು ನಗರಸಭಾ ಲಿಮಿಟಲ್ಲಿ ಬರುತ್ತೆ. ಚಿಕ್ಕಬಿದರಕಲ್ಲಲ್ಲಿ ಒಂದು half side B B M P ಲಿಮಿಟಲ್ಲಿ ಬರುತ್ತೆ, ಒಂದು ಹಾಫ್ ಜಾಗ ಬಿ ಬಿ ಎಮ್ ಪಿ ಲಿಮಿಟಲ್ಲಿ ಬರುತ್ತೆ, ಒಂದು ಹಾಫ್ ಜಾಗ ನಗರಸಭೆ ಲಿಮಿಟ್ ಬರುತ್ತೆ. ಈ ಒಂದು ಪ್ರಾಪರ್ಟಿ ಇರೋದು ನಗರಸಭೆ ಲಿಮಿಟಲ್ಲಿ. ಈ ಸ್ವತ್ತು ರೆಡಿ ಇರುತ್ತೆ, ಇಮ್ಮಿಡಿಯೇಟಾಗಿ ರಿಜಿಸ್ಟ್ರಿಗೂ ಕೂಡ ಹೋಗ್ಬೋದು. ವಾಟರ್ ಫೆಸಿಲಿಟಿ ಬಂದ್ಬಿಟ್ಟು ನಿಮಗೆ ನಗರಸಭೆ ವಾಟರ್ ಫೆಸಿಲಿಟಿ ಇರುತ್ತೆ. ನೀರಿಗೆ ಯಾವುದೇ ರೀತಿಯ ಇಶ್ಯೂಸ್ ಇರೋದಿಲ್ಲ ಈ ಒಂದು ಏರಿಯಾದಲ್ಲಿ. ಒಟ್ಟು ಐದು ಸಿಂಗಲ್ ಬಿ ಎಚ್ ಕೆ ಮನೆಗಳು ಅವೈಲೇಬಲ್ ಇರೋದು. ಆಗಿನ ಕಾಲಕ್ಕೆ ಯಾವ ರೀತಿ ಇರಬೇಕೋ ಆ ರೀತಿ ಇದೆ. ಯಾವುದೇ interior work, model modular kitchens ಯಾವುದೂ ಇರೋದಿಲ್ಲ. Rented income ಪ್ರಾಪರ್ಟಿ ಯಾರಾದರೂ ನೋಡ್ತಾ ಇದ್ದರೆ ಈ ಒಂದು ಪ್ರಾಪರ್ಟಿನ ಚೂಸ್ ಮಾಡ್ಬೋದು. ಸದ್ಯಕ್ಕೆ ಇನ್ವೆಸ್ಟ್ಮೆಂಟ್ ಅಂತ ನೋಡ್ತಾ ಇದ್ದರೂ ಕೂಡ ಈ ಒಂದು ಪ್ರಾಪರ್ಟಿನ ನೀವು ಚೂಸ್ ಮಾಡ್ಬೋದು. ಈ ಒಂದು Chikkabidarakallu ಏರಿಯಾದಲ್ಲಿ ಅದರಲ್ಲೂ ಪಾಯಿಂಟ್ ಫೈವ್ ಕಿಲೋಮೀಟರ್ಸ್ ಡಿಸ್ಟೆನ್ಸಲ್ಲಿ ಇವರು ಏನು ಕೋಟ್ ಮಾಡ್ತಾಯಿದ್ರೋ ಅದು ಕಮ್ಮಿನೇ ಅಂತಲೇ ಹೇಳ್ಬೋದು ಹಂಡ್ರೆಡ್ ಪರ್ಸೆಂಟಾಗಿ. ಸೊ ಹಂಗಾಗಿ ಜೊತೆಗೆ ಬಾಡಿಗೆ ಕೂಡ ಬರುತ್ತೆ ಅನ್ನೋದ್ರಿಂದ ಈ ಒಂದು ಪ್ರಾಪರ್ಟಿ ವರ್ತ್ ಪ್ರಾಪರ್ಟಿ ಆಗಿರುತ್ತೆ. ಆ ಏನು ಓನರ್ ಕೋಟಿಂಗ್ ಪ್ರೈಸ್ ಮಾಡಿದ್ರಲ್ಲ, ಆ ಒಂದು ಪ್ರೈಸ್ಗೆ ಈ ಒಂದು ಪ್ರಾಪರ್ಟಿ ವರ್ತ್ ಆಗಿರುತ್ತೆ.
ಯಾರಾದರೂ ಸೈಟ್ ತೊಗೊಂಡು ಇನ್ವೆಸ್ಟ್ ಮಾಡಬೇಕು ಅಂತ ಇದ್ದರೆ ಅಂಥವ್ರಿಗೆ ಇದು ಸೈಟಾಗೂ ಬರುತ್ತೆ, ಜೊತೆಗೆ ಮನೆಯೂ ಕೂಡ ಇರುತ್ತೆ. ನಿಮಗೆ ತಿಂಗಳ ಇಪ್ಪತ್ತೈದು ಸಾವಿರ ರೂಪಾಯಿ ಬಾಡಿಗೆ ಅಂತೂ ಕಂಪಲ್ಸರಿ ತಗೊಬೋದು. ಒಟ್ಟು ಗ್ರೌಂಡು ಫಸ್ಟು ಗ್ರೌಂಡಲ್ಲಿ ಎರಡು ಸಿಂಗಲ್ ಬಿ ಎಚ್ ಕೆ, ಫಸ್ಟಲ್ಲಿ ಮೂರು single B H K available ಇರ್ತವೆ. ಜೊತೆಗೆ ಅರ್ಧ ಏನು ಆರುನೂರು ಅಡಿ ಜಾಗ ಇನ್ನೂ ಸ್ಪೇಸ್ ಖಾಲಿ ಇರುತ್ತೆ. ಎರಡು ಮನೆ ಮಾತ್ರ ನೋಡೋಕ್ಕೆ ಅವೈಲೇಬಲ್ ಇತ್ತು, ಇನ್ನು ಮೂರು ಮನೆ ಎಲ್ಲ ಕೆಲಸಕ್ಕೆ ಹೋಗಿದ್ದಾರೆ. ಹಂಗಾಗಿ ಆ ಒಂದು ಮನೆಗಳನ್ನ ನಾನು ತೋರ್ಸೋಕ್ಕಾಗಿಲ್ಲ. ಯಾರಾದರೂ I T field ಕಡೆ ಇರೋರು ಜರ್ನಿ ಮಾಡಬೇಕು ಅಂದರೆ ತುಂಬಾ ಅನುಕೂಲ ಇರೋ ಒಂದು ಲೊಕೇಶನ್ ಇದಾಗಿರುತ್ತೆ. ನಿಮಗೆ ಮೆಟ್ರೋ ಈಗ ಆಲ್ಮೋಸ್ಟ್ ಎಲ್ಲ ಬ್ಯಾಂಗ್ಳೂರ್ನ ಸರೌಂಡಿಂಗ್ ಫುಲ್ಲು ಕವರ್ ಆಗಿರೋದ್ರಿಂದ ನಿಮಗೆ ಈ ಒಂದು ಪ್ಲೇಸಿಂದ ಎಲ್ಲಿಗೆ ಬೇಕಾದರೂ ಮೆಟ್ರೋ ಅವೈಲಬಿಲಿಟಿ ಇರೋದ್ರಿಂದ ನೀವು ಆರಾಮಾಗಿ ಜರ್ನಿ ಮಾಡ್ಬೋದು. ಸುತ್ತಮುತ್ತ ಕಾಲೇಜು, ಸ್ಕೂಲು, ಶಾಪಿಂಗ್ ಮಾಲ್ಸು ಎಲ್ಲ ಅವೈಲಬಲ್ ಇವೆ. ಕಮರ್ಷಿಯಲ್ ಜಾಗನೂ ತುಂಬಾ ಹತ್ತಿರ ಇದೆ. ಸೊ ಹಂಗಾಗಿ ಯಾವುದಕ್ಕೆ ಕಂಪೇರ್ ಮಾಡಿದ್ರು ತುಂಬಾ ವರ್ತು ಪ್ರಾಪರ್ಟಿ, ವರ್ತು ಬೆಲೆ ಅಂತಲೇ ಹೇಳ್ಬೋದು ಇದು. ನೋಡಿ, ಸೆಕೆಂಡ್ ಫ್ಲೋರಲ್ಲಿ ಕೂಡ ಒಂದು ರೂಮ್ನ ಅವೈಲಬಲ್ ಇದೆ. ಮೇಂಟೆನೆನ್ಸು ಕೂಡ ತುಂಬ ಚೆನ್ನಾಗಿದೆ. ಆಲ್ಮೋಸ್ಟ್ ಈಸ್ಟ್ ಫೇಸು ಸೈಟ್ ಸಿಗೋಲ್ಲ ಹೇಳಬೇಕು ಅಂದರೆ. ಜೊತೆಗೆ ಇದರಲ್ಲಿ ಸೈಟು ಪ್ಲಸ್ ಮನೆ ಎರಡೂ ಕೂಡ ಅವೈಲಬಲ್ ಇರೋದ್ರಿಂದ ಬೆಸ್ಟ್ ಪ್ರಾಪರ್ಟಿ ಆಗಿರುತ್ತೆ. ಇದು ಡೀಟೇಲ್ಸ್ ಇನ್ನೊಂದು ಸರಿ ಹೇಳ್ಬಿಡ್ತೀನಿ. ಇದು ತರ್ಟಿ ಫಾರ್ಟಿ ಮೆಷರ್ಮೆಂಟಲ್ಲಿರೋ ಒಂದು ಪ್ರಾಪರ್ಟಿ ಆಗಿರುತ್ತೆ. East face site ಆಗಿರುತ್ತೆ. ನಾರ್ತ್ ಡೋರ್ ಅವೈಲೇಬಲ್ ಇರ್ತವೆ. ಒಟ್ಟು ಐದು ಸಿಂಗಲ್ ಬಿ ಎಚ್ ಕೆ ಮನೆಗಳಿದ್ದಾವೆ. Nagarasabe E swathu ready ಇರುತ್ತೆ. ಓನರ್ ಕೋಟಿಂಗ್ ಪ್ರೈಸ್ ತೊಂಬತ್ತು ಲಕ್ಷ ಹೇಳ್ತಾ ಇದ್ದಾರೆ. ನಿಮಗೆ ಮೆಟ್ರೋ ಸ್ಟೇಷನ್ಗೆ ಜಸ್ಟ್ ಪಾಯಿಂಟ್ ಫೈವ್ ಕಿಲೋಮೀಟರ್ಸು ಡಿಸ್ಟೆನ್ಸಲ್ಲಿ ಈ ಒಂದು ಪ್ರಾಪರ್ಟಿ ಬರುತ್ತೆ. ಇನ್ನು ಯಾವುದೇ ರೀತಿಯ ಡೀಟೇಲ್ಸ್ ಬೇಕು ಅಂದರೂ ನನಗೆ ಕಾಲ್ ಮಾಡಿ, ಕಮೆಂಟ್ ಮಾಡಿ, ವಾಟ್ಸಪ್ ಮಾಡಿ, ಅಲ್ಲೂ ಕೂಡ ನಾನು ತಿಳಿಸ್ಕೊಡ್ತೀನಿ. ಈ ಒಂದು ಪ್ರಾಪರ್ಟಿ ಅಲ್ಲದೆ ಇನ್ನೂ ಬೇರೆ ಪ್ರಾಪರ್ಟಿಗಳು ಕೂಡ ಅವೈಲಬಲ್ ಇದ್ದಾವೆ, ನೀವು ಅದಕ್ಕೂ ಕೂಡ ಕಾಲ್ ಮಾಡ್ಬೋದು. Anyway friends, thank you for watching. ಮತ್ತೆ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ.